Hello everyone, welcome back to my channel. ತುಂಬ ದಿನಗಳ ನಂತರ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದ್ರೆ, ಈ ಟೆಂಪಲ್ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಬಿಫೋರ್ ಇದ್ದಿದ್ದಕ್ಕೂ ಈಗಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಟೆಂಪಲ್ ಫ್ರಂಟು ಮತ್ತು ತುಂಬ ಒಳಗಡೆ ಎಲ್ಲ ಆಲ್ಟ್ರೇಷನ್ ಮಾಡಿ ನೋಡೋದಕ್ಕೆ ಬ್ಯೂಟಿಫುಲ್ ಆಗಿ ಲುಕ್ಕನ್ನು ಚೇಂಜ್ ಮಾಡಿದ್ದಾರೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಹಳೆಯ ಟೆಂಪಲ್ ಲುಕ್ಕು. ಇದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದಕ್ಕೆ ಕಾರಣ, ತುಂಬ ದಿನಗಳ ನಂತರ ಈ ಕ್ಲಿಪ್ ನನಗೆ ಸಿಕ್ತು. ನನಗೆ ಇಷ್ಟವಾದಂಥ ಟೆಂಪಲ್ ಇದು. ಈಗ ಇನ್ನೂ ಆಲ್ಟ್ರೇಷನ್ ಮಾಡಿ ಇನ್ನೂ ಚೆನ್ನಾಗಿದೆ. ಬಟ್ ನನಗೆ ಯಾವಾಗಲೂ ಓಲ್ಡ್ is gold ಅಂತ ಹೇಳ್ತಾರಲ್ಲ, ಆ ರೀತಿ ಹಳೇ ಟೆಂಪಲ್ ಲುಕ್ಕನ್ನು ನಾನು ನಿಮಗೆ ತೋರಿಸ್ಬೇಕಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಟೆಂಪಲ್ಗೆ ಎಂಟ್ರಾದ ತಕ್ಷಣವೇ ಲೆಫ್ಟ್ ಸೈಡಲ್ಲಿ ಒಂದು ಪಾಂಡು ಮತ್ತು ಕಾರ್ ಪಾರ್ಕಿಂಗ್ ಏರಿಯಾ ಇದೆ. ಇದನ್ನ ಯಾವುದೇ ರೀತಿ ಚೇಂಜ್ ಮಾಡಿಲ್ಲ ಅವರು. ಟೆಂಪಲ್ ಮುಂದೆ ಕೂಡ ಒಂದು ಪಾಂಡ್ ಇತ್ತು, ಅದನ್ನ ಚೇಂಜ್ ಮಾಡಿದ್ದಾರೆ. ಟೆಂಪಲ್ ಮೇಲೆ ಎರಡು ಮೂರು ಗೋಪುರಗಳನ್ನ ಕಟ್ಟಿದ್ರು, ಅದ್ರೇನೆ ಒಂದ್ ಎರಡು ಮೂರನ್ನ ಬಿಟ್ಟು ಇನ್ನೆಲ್ಲ ಆಲ್ಟ್ರೇಷನ್ ಮಾಡಿದ್ದಾರೆ. ಕಾರಣ ಏನಂತ ಹೇಳಿದ್ರೆ, ನಾನು ಅಬ್ಸರ್ವ್ ಮಾಡಿದಾಗೆ ಈಗ ರೀಸೆಂಟ್ ಆಗಿ ಕಟ್ಟಿರುವಂತ ಟೆಂಪಲ್ ಆಲ್ಟ್ರೇಷನ್ ಏನಿದೆ ಅದು ಇಲ್ಲಿ ಅಮೆರಿಕಾದಲ್ಲಿ ಚಿಕಾಗೋದಲ್ಲಿ ಆರು ತಿಂಗಳು ಸ್ನೋ ಇದ್ರೆ ಆರು ತಿಂಗಳು ಸಮ್ಮರ್ ಇರುತ್ತಲ್ವಾ. ಸೊ ಸ್ನೋ ಟೈಮಲ್ಲಿ ತುಂಬಾ ಚಳಿ ಆಗ್ತಾ ಇರುತ್ತೆ, ಜನಗಳಿಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಅವರು ಈ ರೀತಿ ಆಲ್ಟ್ರೇಷನ್ ಮಾಡಿರೋದಕ್ಕೆ ನಿರ್ಧಾರ ತಗೊಂಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಫಸ್ಟ್ಗಿಂತ ಈಗ ಕಿಚನ್ ಕೂಡ ತುಂಬಾ ದೊಡ್ಡದಾಗಿದೆ. ಕೆಳಗಡೆ ಟೆಂಪಲ್ ಲುಕ್ ಕೂಡ ತುಂಬಾ ಚೆನ್ನಾಗಿದೆ. ಇವನ್ ಫೋಟೋಸ್ ಅದೆಲ್ಲ ತಗೊಳ್ಳೋದಕ್ಕೆ ಇಲ್ಲಿ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ. ನಮ್ ಲಿವಿಯೋ ಆಗ ಕರೋನಾ ಟೈಮ್ ಆಗಿರೋದ್ರಿಂದ ಮಾಸ್ಕ್ ಹಾಕೊಂಡಿದ್ದಾನೆ. ಈಗ ನಾವು ನೋಡ್ತಾ ಇರೋದು ಕರೋನಾ ಟೈಮಲ್ಲಿ ನಾವು ಹೋಗಿದ್ದಂತ ಟೆಂಪಲ್ಗೆ. ನೋಡಿ, ದೂರದಿಂದ ಟೆಂಪಲ್ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಈ ಸ್ಟೆಪ್ಗಳೆಲ್ಲ ಏನಿದೆಯೋ ಅದನ್ನ ಹಾಗೆ ಬಿಟ್ಟು ಈಗ ಅದನ್ನ ಸ್ವಲ್ಪ ಆಲ್ಟ್ರೇಷನ್ ಮಾಡಿ ಮುಂದೆ ಅದನ್ನ ಕಂಪ್ಲೀಟ್ ಆಗಿ ಕವರ್ ಮಾಡಿದ್ದಾರೆ. ನಾವು ಫಸ್ಟ್ ಹೋಗ್ಬೇಕಾದ್ರೆ ಟೆಂಪಲ್ಗೆ ಈ ಸ್ಟೆಪ್ಗಳನ್ನ ಹತ್ಕೊಂಡು ಹೋಗ್ತಾ ಇದ್ವಿ. ಈಗ ಅದು ಯಾವ ರೀತಿ ಆಗಿದೆ ಅಂದ್ರೆ ಕಂಪ್ಲೀಟ್ ಆಗಿ ಕವರ್ ಮಾಡಿ ಒಳಗಡೆ ಇಟ್ಟಿದ್ದಾರೆ. ಈಗ ನೀವು ಅದನ್ನ ನೋಡ್ಬೇಕು ಅಂತ ಹೇಳಿದ್ರೆ ಆ, ಹೊಸ ಟೆಂಪಲ್ ಯಾವ ರೀತಿ ಇದೆ ಅಂತ ನಾನೊಂದು ವಿಡಿಯೋ ಮಾಡಿ ಇಟ್ಟಿದ್ದೀನಿ. ಕರೋನಾ ಟೈಮ್ ಆಗಿದ್ರಿಂದ ನಾವು ಏನೇ ಊಟ ತಗೊಂಡ್ರು ಅದನ್ನ ಹೊರಗಡೆ ಬಂದು ತಿನ್ಬೋದಿತ್ತು, ಆ ರೀತಿ ಫೆಸಿಲಿಟಿ ಇತ್ತು. ಈಗ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಟೆಂಪಲ್ ಒಳಗಡೆನೆ ಕುತ್ಕೊಂಡು ತಿನ್ಬೋದು. ಕಿಚನ್ ಕೂಡ ದೊಡ್ಡದಾಗಿ ಮಾಡಿದ್ದಾರೆ. ನೀವೆಲ್ಲರೂ ನೋಡ್ತಾ ಇರ್ಬೋದು, ತುಂಬಾ ಜನ ಹೊರಗಡೆ ಕುತ್ಕೊಂಡು ತಿಂತಾ ಇದ್ದಾರೆ. ಕರೋನಾ ಟೈಮ್ ಆಗಿದ್ರಿಂದ ಮಾಸ್ಕ್ ಹಾಕೊಂಡು ದೇವ್ರ ದರ್ಶನ ಮಾಡ್ತಾ ಇದ್ವಿ. ಈವನ್ ಮೂರ್ ಮೂರು ಸರಿ ರೌಂಡ್ ಹೊಡಿಯೋದಕ್ಕೆ ಅವಕಾಶ ಕೊಡ್ತಾ ಇರ್ಲಿಲ್ಲ ಆಗ ಕರೋನಾ ಟೈಮ್ ಆಗಿರೋದ್ರಿಂದ. ನಾವು ಒಂದ್ಸರಿ ಹೋಗ್ಬಿಟ್ಟು ಮತ್ತೆ ಈ ಕಡೆ ಬಂದು ಬೇರೆ ದೇವಸ್ಥಾನಗಳನ್ನ ನೋಡ್ತಾ ಇದ್ವಿ. ಈಗ ನಾನು ಲಿವಿಯೋ ಇಲ್ಲೆಲ್ಲ ಆಟ ಆಡ್ತಿದ್ದಾನಲ್ಲ, ಇಲ್ಲೂ ಸ್ವಲ್ಪ ಜಾಗ ಕಮ್ಮಿ ಆಗಿದೆ, ಈಗ ಹತ್ರಕ್ಕೆ ಬಂದ್ಬಿಟ್ಟಿದೆ. ಈ ಪಾಂಡ್ ಹತ್ರ ಇದ್ದಿದ್ದ ಜಾಗನೆಲ್ಲ ಕವರ್ ಮಾಡಿದ್ದಾರೆ. ಸೊ ಅದರಿಂದ ಏನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಟೆಂಪಲ್ಗೆ ದೊಡ್ಡ ಪ್ಲೇಸ್ ಆಗಿದೆ. ಆ ಪಾಂಡ್ ಹತ್ರ ಇದ್ದಿದ್ದ ಏರಿಯಾ ಎಲ್ಲ ಕವರ್ ಆಗ್ಬಿಟ್ಟಿದೆ. ಈ ಪಾಂಡ್ ಮಾತ್ರ ಹಾಗೆ ಇದೆ. ನಾನು ಮತ್ತೆ ಲಿವಿಯೋ ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡಿದ್ವಿ.
ನಮ್ಮ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡು. ಹಾಗೇನೆ ಇಲ್ಲಿ ಲಿವಿಯೋ ಆಟ ಆಡ್ತಾ ಇದ್ದ ನೋಡಿ. ಇದೆಲ್ಲ ಕಂಪ್ಲೀಟಾಗಿ ಒಳಗಡೆ ಕವರ್ ಮಾಡಿದ್ದಾರೆ. ಈಗ ಇದರಲ್ಲಿ ನಮಗೆ ಈಗ ಬೇರೆ ಬೇರೆ ಥರದ ದೇವಸ್ಥಾನದ ಲುಕ್ಕನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಹಳೇದೇನೆ. ನೋಡೋದಕ್ಕೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಬಟ್ ಅಷ್ಟು ವಿಂಟರ್ ಬಂದಾಗ ತುಂಬ ಕಷ್ಟ ಆಗ್ತಾ ಇತ್ತು, ಅದಕ್ಕೋಸ್ಕರ ಸ್ಲಿಪ್ಪರಿ ಆಗಿರ್ತಾ ಇತ್ತು. ಅದನ್ನೆಲ್ಲ ಚೇಂಜ್ ಮಾಡಿ ಅವರು ಒಳಗಡೆನೆ ಮಾಡಿದ್ದಾರೆ. ತುಂಬ ಜನ ಎಲ್ಲ ಇಲ್ಲೇ ಕುತ್ಕೊಂಡು ತಿನ್ನೋದು, ಊಟ ಮಾಡ್ತಾ ಇರೋದು ಎಲ್ಲ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಫೋಟೋಸ್ ಎಲ್ಲ ತಗೊಳ್ತಾ ಇರೋದು. ನಮ್ಮ ಲಿವಿಯೋ ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಆ ಕಡೆ ಈ ಕಡೆ ಆಟ ಆಡ್ತಾ ಇದ್ದಾನೆ ಬರೀ ಕಾಲಲ್ಲೇನೆ. ಚಪ್ಪಲಿ ಇನ್ನೂ ಹಾಕ್ಕೊಂಡಿಲ್ಲ. ನಾರ್ಮಲಾಗಿ ಅಲ್ಲಿ ಚಪ್ಪಲಿಯನ್ನು ಬಿಟ್ಬಿಟ್ಟು ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಟೈಮು ದೇವಸ್ಥಾನ ಮುಂದೆ ಆಟ ಆಡಿದ್ರೆ ಅದಕ್ಕೆ ಸಿಗುವಂಥ ಆನಂದನೇ ಬೇರೆ. ಮಲ್ಲ ಎಲ್ಲರೂ ಬಂದು ಫೋಟೋಸ್ ತಗೊಳ್ಳೋದು ಅದೆಲ್ಲ ಮಾಡ್ತಾ ಇರ್ತಾರೆ. Wear mask, wear mask. Hmm ಪದ play there now, play there now.
Oh, hello, fans.
Come front near near camera.
I went to the temple.
Hmm.
Look.
Wait. ಹಾ, say it. What did you eat?
Uh, I eat
Okay, what what was it? Dosa?
Dosa,
Idli, idli, idli.
ಹಾ ಹಾ Pongal. ಹಾ ಹಾ and sambar, chutney. Come, let's go.
Okay, bye.